ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ನಾಳೆ ವೈಶಾಖ ಶುದ್ಧ ಏಕಾದಶಿ, ಮೋಹಿನಿ ಏಕಾದಶಿ. ಈ ಮೋಹಿನಿ ಏಕಾದಶಿ ಯಾರು ಆಚರಣೆ ಮಾಡ್ತಾರೆ? ಭಗವಂತನನ್ನು ವಿಶೇಷವಾಗಿ ಪೂಜೆಯನ್ನು ಮಾಡಿ ಗೀತ ನೃತ್ಯಾದಿಗಳಿಂದ ಆರಾಧನೆಯನ್ನು ಮಾಡ್ತಾರೆ. ಅವರಿಗೆ ವಿಶೇಷವಾದಂತಹ ಫಲ ಅಂದರೆ ಜನ್ಮಾಂತರದ ಕರ್ಮ ದೋಷ ಪರಿಹಾರ ಆಗತ್ತೆ, ಅವರಿಗೆ ಅತ್ಯಂತ ಶುಭವನ್ನು ತರುತ್ತೆ. ಭಗವಂತನಾದ ವಿಷ್ಣು ಮೋಹಿನಿ ಅವತಾರವನ್ನು ತಾಳಿದ ದಿನ ಅಂತ ಹೇಳಿದ್ದಕ್ಕೆ ಪ್ರತೀತಿ ಇದೆ. ಈ ದಿನದಲ್ಲಿ ವಿಶೇಷವಾಗಿ ರಾಮದೇವರ ಪೂಜೆಯನ್ನು ಮಾಡಬೇಕು. ವೈದೇಹಿಸಹಿತಂ ಸುರದ್ರುಮತಲೇ ಹೈಮೇ ಮಹಾಮಂಡಲೇ ಮಧ್ಯೆ ಪುಷ್ಪಕಮಾಸನೇ ಮಣಿಮಯೇ ವೀರಾಸನೇ ಸುಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನ ಸುತೇ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಈ ಮಂತ್ರದಿಂದ ರಾಮದೇವರಿಗೆ ಪೂಜೆಯನ್ನು ಮಾಡಬೇಕು. ಸೂರ್ಯಪುರಾಣದಲ್ಲಿ ಹೇಳಿದ್ದಾರೆ, ವಸಿಷ್ಠರು ಶ್ರೀರಾಮಚಂದ್ರ ದೇವರಿಗೆ ಈ ಏಕಾದಶಿ, ಮೋಹಿನಿ ಏಕಾದಶಿಯ ಮಹತ್ವವನ್ನು ದೃಷ್ಟಾಂತ ಸಹಿತ ಹೇಳಿದ್ದಾರೆ ಅಂತ ಹೇಳಿ ಹೇಳ್ತಾರೆ. ಸರಸ್ವತಿ ನದಿ ದಂಡೆಯ ಮೇಲಿರ್ತಕ್ಕಂಥ ಸುಂದರ ನಗರ ಭದ್ರಾವತಿ, ಅದನ್ನು ಚಂದ್ರವಂಶದ ದ್ಯುತಿಮಾನ್ ಅಂತ ಹೇಳಿ ಒಬ್ಬ ರಾಜ ಆಳ್ತಿರ್ತಾನೆ. ಆತ ಧರ್ಮಾತ್ಮನಾಗಿರ್ತಾನೆ. ಅವನ ಆಳ್ವಿಕೆಯಲ್ಲಿ ಪ್ರಜೆಗಳೆಲ್ಲ ಸುಖದಿಂದ ಇರ್ತಾರೆ. ಅದೇ ನಗರದಲ್ಲಿ ಧನಪಾಲ ಅಂತ ಹೇಳಿ ಒಬ್ಬ ವ್ಯಾಪಾರಿ ಇರ್ತಾನೆ. ಅವನು ಕೂಡ ಧರ್ಮಿಷ್ಠನಾಗಿರ್ತಾನೆ. ನಗರದಲ್ಲಿ ಜನರ ಅನುಕೂಲಕ್ಕಾಗಿ ಸುಂದರವಾದ ಕೊಳಗಳನ್ನು ನಿರ್ಮಿಸಿರ್ತಾನೆ. ಧಾರ್ಮಿಕ ಕಾರ್ಯಕ್ಕಾಗಿ ಅನೇಕ ಧಾಮಗಳನ್ನು, ಉದ್ಯಾನವನಗಳನ್ನು ನಿರ್ಮಾಣ ಮಾಡಿರ್ತಾನೆ. ಆತ ವಿಷ್ಣುವಿನ ಭಕ್ತನಾಗಿರ್ತಾನೆ. ಅವನಿಗೆ ಸುಮನ, ಸದ್ಬುದ್ಧಿ, ಮೇಧಾವಿ, ಸುಕೃತಿ, ದುಷ್ಟಬುದ್ಧಿ ಹೀಗೆ 5 ಜನ ಮಕ್ಕಳಿರ್ತಾರೆ. ಹೆಸರೇ ಹೇಳುವಂತೆ ಅವರಲ್ಲಿ ನಾಲ್ವರು ತಂದೆಯಂತೆ ಸದ್ಗುಣಿಗಳಾಗಿರ್ತಾರೆ. ಆದರೆ ದುಷ್ಟಬುದ್ಧಿ ಮಾತ್ರ ಸದಾಕಾಲ ಪಾಪ ಕಾರ್ಯದಲ್ಲಿ ತೊಡಗಿರ್ತಾನೆ. ಜೂಜಾಡುವುದು, ದೇವರು, ಬ್ರಾಹ್ಮಣ, ಗುರು ಹಿರಿಯರಿಗೆ ಗೌರವ ಕೊಡದಿರುವುದು, ತಂದೆ ಗಳಿಸಿದ ಹಣವನ್ನು ದುರಾಚಾರಕ್ಕೆ ಬಳಸೋದು, ತಿನ್ನಬಾರದನ್ನು ತಿನ್ನೋದು, ಮಾಡಬಾರದನ್ನು ಮಾಡೋದು, ಹೀಗೆ ಇದರಲ್ಲೇ ಅವನು ಕಾಲವನ್ನು ಕಳೀತಿರ್ತಾನೆ. ಒಂದು ದಿನ ಧನಪಾಲ ತನ್ನ ಮಗ ದುಷ್ಟಬುದ್ಧಿಯು ಓರ್ವ ವೇಶ್ಯೆಯೊಂದಿಗೆ ಹೋಗ್ತಾ ಇರೋದನ್ನು ನೋಡ್ತಾನೆ. ಆತ ಮಗನಿಗೇನು ಹೇಳೋದಿಲ್ಲ. ಬಂಧುಗಳೆಲ್ಲ ದೂರ ಹೋಗ್ತಾರೆ. ದುಷ್ಟಬುದ್ಧಿಗೆ ಬುದ್ಧಿ ಬರೋದಿಲ್ಲ. ತಂದೆಯಿಂದ ಬಂದಂತಹ ಆಭರಣಗಳು, ಆಸ್ತಿ ಅವನ್ನೆಲ್ಲ ತಗೊಂಡು ಕಳ್ಕೊಳ್ತಾನೆ. ಬಡತನಕ್ಕೆ ಗುರಿಯಾದ ಆತನೊಂದಿಗೆ ಇದ್ದ ವೇಶ್ಯೆ ಕೂಡ ಬಡತನ ನೋಡಿ ಅವಮಾನ ಮಾಡಿ ಹೋಗ್ಬಿಡ್ತಾಳೆ. ಆಗ ಅವನಿಗೆ ಸಿಟ್ಟು ಬರುತ್ತೆ. ಆ ಬಡತನವನ್ನು ನೀಗಿಸ್ಕೊಳ್ಳೋದಕ್ಕೋಸ್ಕರ ಕಳ್ಳತನವನ್ನು ಮಾಡ್ತಾನೆ. ರಾಜಭಟ್ರು ಇವನನ್ನು ಹಿಡಿದು ಹೊಡಿತಾರೆ. ನಂತರ ವರ್ತಕ ಧನಪಾಲನ ಮಗ ಅಂತ ಹೇಳಿ ಬಿಟ್ಬಿಡ್ತಾರೆ. ಹೀಗೆ ಹಲವಾರು ಬಾರಿ ನಡೆಯುತ್ತೆ. ಇವನ ಉಪಟಳ ಅತಿಯಾಗತ್ತೆ. ಆಗ ರಾಜಭಟ್ರು ಅವನಿಗೆ ನಗರದಲ್ಲಿ ಸ್ಥಾನ ಇಲ್ಲ ಅಂತ ಹೇಳಿ ಹೊರಗಡೆ ಹಾಕ್ತಾರೆ. ಅಡವಿಗೆ ತೆರಳ್ತಾನೆ. ಹಸಿವು ನೀರಡಿಕೆಯಿಂದ ಬಳಲಿ ಬೆಂಡಾಗಿರ್ತಾನೆ. ಕಾಡು ಪ್ರಾಣಿ ಪಕ್ಷಿಗಳನ್ನು ಕೊಂದು ತಿಂತಾನೆ. ಸಾಕಷ್ಟು ಪಾಪ ಕಾರ್ಯಗಳನ್ನು ಮಾಡ್ತಿರ್ತಾನೆ. ಯಾವಾಗಲೂ ದುಃಖಿತನಾಗೇ ಇರ್ತಾನೆ ಅವನು. ಅವನು ಯಾವತ್ತೂ ಸಂತೋಷವಾಗಿ ಇರೋದೇ ಇಲ್ಲ ಜೀವನದಲ್ಲಿ. ಹಿಂದಿನ ಜನ್ಮದ ಪುಣ್ಯದ ಫಲವಾಗಿ ಅಲ್ಲಿ ಒಬ್ಬ ಋಷಿಗಳು, ಕೌಂಡಿನ್ಯ ಋಷಿಗಳು ಬರ್ತಾರೆ, ಅವರ ಆಶ್ರಮಕ್ಕೆ ಬರ್ತಾರೆ. ಅಂದರೆ ಕೌಂಡಿನ್ಯ ಋಷಿಗಳ ಆಶ್ರಮಕ್ಕೆ ಇವನು ಬರ್ತಾನೆ. ಅವನಿಗೆ ಯಾವ ಜನ್ಮದ ಪುಣ್ಯ ಆಯಿತೋ ಗೊತ್ತಿಲ್ಲ. ಋಷಿಗಳು ಆಗ ತಾನೇ ಗಂಗೆಯಲ್ಲಿ ಮಿಂದು ಬಂದಿರ್ತಾರೆ. ಅವರ ಬಟ್ಟೆ ಒದ್ದೆ ಆಗಿರುತ್ತೆ, ಅಂದರೆ ನೀರಿನ್ನೂ ಅವರ ಬಟ್ಟೆಯಲ್ಲಿರುತ್ತೆ.
ಒಂದೆರಡು ಹನಿ ನೀರು, ಗಂಗೆ ನೀರು ಅವನ ತಲೆ ಮೇಲೆ ಬೀಳುತ್ತೆ. ಆ ಋಷಿಗಳ ಬಟ್ಟೆಯ ಒದ್ದೆ ಆಗಿರ್ತಕ್ಕಂಥ ನೀರು ಅವನ ತಲೆ ಮೇಲೆ, ಅವನ ಮೇಲೆ ಬೀಳುತ್ತೆ. ಆಗಲೇ ಅವನ ಅರ್ಧ ಪಾಪ ನಾಶ ಆಗ್ಬಿಡುತ್ತೆ, ಅವನ ಕೆಟ್ಟ ಬುದ್ಧಿಯೆಲ್ಲ ಹೋಗ್ಬಿಡುತ್ತೆ. ಋಷಿಗಳಿಗೆ ಕೈ ಮುಗಿದು ಹೇಳ್ತಾನೆ, ಜೀವನದಲ್ಲಿ ನಾನು ಸಾಕಷ್ಟು ಪಾಪವನ್ನು ಮಾಡಿದ್ದೇನೆ, ಇದರಿಂದ ಮುಕ್ತಿ ಆಗೋದು ಹೇಗೆ ತಿಳಿಸಿ ಅಂತ ಹೇಳಿ ಬೇಡ್ಕೊಳ್ತಾನೆ. ಆಗ ಕೌಂಡಿನ್ಯರು ಮೋಹಿನಿ ಏಕಾದಶಿಯನ್ನು ಆಚರಿಸು, ಬೆಟ್ಟದಂತಹ ಪಾಪ ಕೂಡ ನಾಶವಾಗಿ ಭಗವಂತನ ಪ್ರೀತಿಗೆ ಪಾತ್ರನಾಗ್ತೀಯ ಅಂತ ಹೇಳ್ತಾರೆ. ಅದರಂತೆ ದುಷ್ಟಬುದ್ಧಿ ವ್ರತಾಚರಣೆಯನ್ನು ಮಾಡಿ ಭಗವಂತನ ಕೃಪೆಗೆ ಪಾತ್ರನಾಗಿ ಸುಂದರ ರೂಪವನ್ನು ತಾಳಿ ದೇವಲೋಕಕ್ಕೆ ಹೋಗ್ತಾನೆ. ಇದು ಈ ಏಕಾದಶಿಯ ಮಹಿಮೆ. ಇದನ್ನು ಶ್ರೀರಾಮದೇವರು ಸೀತಾದೇವಿಯ ಹುಡುಕಾಟದಲ್ಲಿದ್ದಾಗ ವಸಿಷ್ಠ ಮುನಿಗಳು ಹೇಳ್ತಾರೆ ರಾಮದೇವರಿಗೆ, ಲೋಕ ಕಲ್ಯಾಣಕ್ಕಾಗಿ ಮತ್ತು ಲೋಕ ಶಿಕ್ಷಣಕ್ಕಾಗಿ ಸ್ವತಃ ರಾಮದೇವರು ಈ ವ್ರತವನ್ನು ಆಚರಣೆ ಮಾಡ್ತಾರೆ. ದ್ವಾಪರದಲ್ಲಿ ಕೃಷ್ಣ ಹೇಳಿದ್ದಕ್ಕೆ ಯುಧಿಷ್ಠಿರ ಕೂಡ ಈ ವ್ರತವನ್ನು ಆಚರಣೆ ಮಾಡ್ತಾನೆ. ಈ ಎಲ್ಲ ಏಕಾದಶಿಯಂತೆಯೇ ಈ ವ್ರತ ಕೂಡ ಅದೇ ಕ್ರಮವಾಗಿ ಆಚರಣೆಯನ್ನು ಮಾಡಬೇಕು. ಶ್ರೀರಾಮದೇವರ ಪ್ರತಿಮಾ ಪೂಜೆಯನ್ನು ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಮಾಡಬೇಕು. ವಿಷ್ಣು ಸಹಸ್ರನಾಮ, ರಾಮರಕ್ಷ, ರಾಮದ್ವಾದಶಾಕ್ಷರ ಸ್ತೋತ್ರ ಮುಂತಾದ ಸ್ತೋತ್ರ ಮಂತ್ರಗಳನ್ನು ಪಾರಾಯಣ ಮಾಡಬೇಕು. ದೇವರಿಗೆ ಹಣ್ಣುಗಳನ್ನು ಸಮರ್ಪಣೆ ಮಾಡಬೇಕು. ದೇವರ ಧ್ಯಾನ, ಭಜನೆ, ಗೀತೆ, ನೃತ್ಯಗಳಿಂದ ಅರ್ಚನೆ ಮಾಡಬೇಕು. ಮತ್ತು ಈ ವ್ರತ ಆಚರಣೆಯಿಂದ ಜನ್ಮಾಂತರದ ಪಾಪಗಳು ಕೂಡ ನಾಶ ಆಗತ್ತೆ. ಅನೇಕ ಸಂಕಷ್ಟಕ್ಕೆ ಪರಿಹಾರ ಕೂಡ ಇದಕ್ಕೆ ಸಿಗತ್ತೆ. ಭಗವಂತನ ಕೃಪೆಯಿಂದ ಎಲ್ಲ ತಾಪತ್ರಯಗಳಿಂದ ಮುಕ್ತಿ ಸಿಗತ್ತೆ. ಈ ಮೋಹಿನಿ ಏಕಾದಶಿಯ ಈ ಮಹಾತ್ಮೆಯನ್ನು ಕೇಳಿದ್ರೂ ಕೂಡ ಗೋದಾನದ ಫಲ ಬರುತ್ತೆ ಅಂತ ಹೇಳಿ ಪುರಾಣದಲ್ಲಿ ಹೇಳ್ತಾರೆ. ಏಕಾದಶಿಯ ದಿನ ಪೂರ್ಣವಾಗಿ ಉಪವಾಸ ಇರಬೇಕು, ಮಲಗಬಾರ್ದು, ಭಗವಂತನ ಧ್ಯಾನದಲ್ಲಿರಬೇಕು, ಕೀರ್ತನೆಗಳನ್ನು ಹಾಡ್ತಿರಬೇಕು. ಈ ರೀತಿ ಭಗವಂತನ ನಾಮಸ್ಮರಣೆಯೊಂದಿಗೆ ಏಕಾದಶಿ ಉಪವಾಸ ಮತ್ತು ಜಾಗರಣೆಯನ್ನು ಮಾಡಿ ಮರುದಿನ ದ್ವಾದಶಿ ಪಾರಣೆಯನ್ನು ಮಾಡಿ ಭಗವಂತನಿಗೆ ಸಮರ್ಪಣೆಯನ್ನು ಮಾಡಬೇಕು. ದಶಮಿ, ಏಕಾದಶಿ, ದ್ವಾದಶಿ ವ್ರತವನ್ನು ದೇವರಿಗೆ ಸಮರ್ಪಣೆ ಮಾಡಿದ್ರೆ ಇದು ಪೂರ್ಣ ಆಗತ್ತೆ. ಈ ರೀತಿ ಯಾರು ಏಕಾದಶಿ ಮಾಡ್ತಾರೋ ಅವರು ಎಲ್ಲ ಜನ್ಮಗಳ ಪಾಪಗಳನ್ನು ಪರಿಹಾರ ಮಾಡ್ಕೊಳ್ತಾರೆ ಅಂತ ಹೇಳಿ ಸೂರ್ಯ ಪುರಾಣ ಮತ್ತು ಕೂರ್ಮ ಪುರಾಣದಲ್ಲಿ ಕೊಟ್ಟಿದ್ದಾರೆ. ಎಲ್ಲರಿಗೂ ಹರಿದಿನದ ಶುಭಾಶಯಗಳು. ಹರೇ ಶ್ರೀನಿವಾಸ. ಶ್ರೀ ಕೃಷ್ಣಾರ್ಪಣ ಮಸ್ತು. ಮಧ್ವೇಶಾರ್ಪಣ ಮಸ್ತು.